ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ನಿಮ್ಮ Vinutha. Welcome back to my YouTube channel. Actually video ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಕಾರಣ ಇಷ್ಟೇ, ನನ್ನ ಫೋನು ಡಿಸ್ಪ್ಲೇ ಹೋಗ್ಬಿಟ್ಟಿತ್ತು. ಹಾಗಾಗಿ ವಿಡಿಯೋಸ್ ಎಲ್ಲ ಸೇವ್ ಮಾಡ್ಕೊಂಡಿದ್ದು ನನ್ನ ಕೈ ಸಿಗ್ತಾ ಇರಲಿಲ್ಲ. ಮತ್ತು ನಿಧಾನಕ್ಕೆ ಎಡಿಟ್ ಮಾಡಿ ಹಾಕಬೇಕಾಯಿತು. ಯಾಕೆ ಅಂತಂದರೆ ಫೋನ್ ಹಾಳಾಗಿರೋದ್ರಿಂದ ಅದನ್ನು ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡಿ. ಮತ್ತು ಡೆಲ್ಲಿನಲ್ಲಿ ನಾನು ಫೋರ್ತ್ ಡೇ ಎಲ್ಲಿ ಹೋಗಿದ್ವಿ ಅಂತ ನಾನು ಅದಕ್ಕೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
Good morning. Good morning and happy Sunday. ಎಲ್ಲರೂ ಈಗ ಆಂಬಿಯನ್ಸ್ ಮಾಲ್ಗೆ ಹೋಗ್ತಿದ್ದೀವಿ ಗುರ್ಗಾಂವಲ್ಲಿ. Starting the day at Ambience Mall, Gurgaon.
ಮತ್ತೆ ಬಾಲ್ಕನಿಯಿಂದ ಸೌಂಡ್ ಕೇಳಿಸಿಲ್ಲ ನಿಮಗೆ?
ಕೇಳಿಸ್ತದೆ.
ನಾನು ಎದೊಳ್ಬಿಟ್ಟು ನೋಡ್ತಾ ಇದ್ದೀನಿ ಯಾರಾದರೂ ಇದ್ದಾರಾ ಅಂತ. ಹಿಂಗೆ ಹೋಗ್ತಾ
ಲೆಫ್ಟ್ ಏನೋ ತೋರಿಸ್ತಾ ಇದೆ.
ಆಂಬಿಯನ್ಸ್ ಮಾಲ್ ಹಿಂಗೆ ಹೋಗ್ಬೇಕು.
ಈಗ ಹೋಗ್ಬೇಕಾ?
ಹಿಂಗೆ ಹೋಗಿ ಸುತ್ಕೊಂಡ್ ಬರಬೇಕು. ಹಿಂಗೆ ಹೋಗು.
ಹಿಂಗೇನಾ?
ಹಿಂಗೆ ಹೋಗು.
ಹೀಗೆ.
ಹೋಗ್ಬೋದು, ಇದೆ Ambience Mall.
In 50 meters, at the roundabout, continue straight onto Golf Drive. In 300 meters, make a U-turn.
300.
Speed limit 30. ಅಷ್ಟರಲ್ಲೇ ಹೋಗ್ಬೇಕು ನೀವು, 30.
ಹತ್ರ ಇದೆ ನಿಮಗೆ. ಹಾಂ.
Speed limit.
ಸುಮಾರು ಮಾಲ್ಸ್ ಇದೆ. ಮಾಲ್ಗೆ इधर ही रहेंगे पूरा वीकेंड. हम थोड़ा बिजी बिजी रहेंगे वीक में और वीकेंड में थोड़ा शांति से रहेंगे घर में.
ಕೊರಿಯನ್ ಎಲ್ಲ ಬ್ರ್ಯಾಂಡು ಇದೆ.
ಹಾಂ, ಮಾಲಲ್ಲಿ ಏನೇ ನೋಡಿದ್ರು ಫಸ್ಟ್ ನಮ್ಮ ಕಣ್ಣು ಬೀಳೋದು ಎಲ್ಲಿ ಹೇಳಿ ನೋಡೋಣ, ಬ್ಯೂಟಿ ಪ್ರಾಡಕ್ಟ್ ಮೇಲೆ. ಸೊ ನಾವು ಅಲ್ಲೇ ಹೋದ್ವಿ. ಫಸ್ಟ್ ಎಲ್ಲೇ ಎಲ್ಲ ಸುತ್ಕೊಂಡು ಬಂದ್ವಿ. ಆದರೆ ಫಸ್ಟ್ ನೋಡ್ಬೇಕನ್ಸಿದ್ದು ನಮಗೆ ಬ್ಯೂಟಿ ಪ್ರಾಡಕ್ಟ್ ಮೇಲೆ. ಹಾಗೆ ಸ್ವಲ್ಪ ಒಳಗಡೆ ಹೋಗಿ ನೋಡ್ಕೊಂಡು ಬಂದ್ವಿ. ನೋಡ್ಕೊಂಡು ಬಂದ್ವಿ ಅಲ್ಲ, ನೋಡ್ಕೊಂಡು ಅಲ್ಲಿ ಏನೇನು ಐಟಮ್ಸ್ಗಳಿದೆ ಎಲ್ಲ ನೋಡಿದೆ. ಆ್ಯಕ್ಚುಲಿ ಇದನ್ನು ಓರಿಯನ್ ಮಾಲಲ್ಲಿ ಕೂಡ ಇದೆ, ನಾನು ನೋಡಿದ್ದೀನಿ, ಆ್ಯಕ್ಚುಲಿ ಪರ್ಚೇಸ್ ಕೂಡ ಮಾಡಿದ್ದೀನಿ. ಹಾಗೇ ಎಲ್ಲ ಪ್ಲೇಸೆಲ್ಲ ನೋಡಿಕೊಂಡು ಆ ಪ್ರಾಡಕ್ಟ್ ಬಗ್ಗೆ ವಿಚಾರಿಸ್ಕೊಂಡು ಅದನ್ನೇ ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅಕ್ಕನ ಕೂರಿಸಿದ್ವಿ. ಪ್ರಾಡಕ್ಟ್ ಬಗ್ಗೆ ಹೇಳ್ತಾ ಇದ್ದಾರೆ, ನಾವು ಕೇಳಿಸ್ಕೊಂಡು ಕೇಳಿಸ್ಕೊಂಡು ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ಸ್ಕಿನ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಏನೇನು ಅಂದರೆ ಈ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಈ ಥರ ಬ್ರೈಟ್ನೆಸ್ ಆಗಲಿ ಏನೇ ಆಗಲಿ ಈ ಥರ ಸ್ಕಿನ್, ಅಕ್ಕನಿಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಆಗಿತ್ತು, ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಕೇಳ್ತಾ ಇದ್ವಿ. ಇದನ್ನೆಲ್ಲ ಹೋಗ್ಸೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಸೊ ಅವ್ರು ಆಗುತ್ತೆ ಥರ ಯೂಸ್ ಮಾಡಿ ಅಂತೇಳಿ ನಮಗೆ ಏನಂತಾರೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು. ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ ಏನೇನು ಮಾಡಿದ್ದಾರೆ ಅಂತ ಬನ್ನಿ ನೋಡೋಣ. ಎಸ್, ನೋಡಿದ್ರಲ್ವಾ ಏನೇಗೆ ತೋರಿಸ್ತಾ ಇದ್ದಾರೆ ಅಂತ ಎಲ್ಲ ತಿಳ್ಕೊಂಡ್ವಿ, ಅದು ಹೇಗೆ ಹೇಗೆ ಮಾಡಬೇಕು ಏನು ಎತ್ತ ಅಂತ. ಬಟ್ ಏನೋ ಕಾಸ್ಟ್ಲಿ ಅನ್ಸ್ತು ಅನಿಸ್ತು. ನೆಕ್ಸ್ಟ್ ಬರೋಣ ಅಂತ ಹೇಳ್ಬಿಟ್ಟು ನಾವೆಲ್ಲ ಓಕೆ ಸರ್ ನಾವು ಬರ್ತೀವಿ, ಮತ್ತೆ ಹೋಗ್ಬೇಕಾದ್ರೆ ಬರ್ತೀವಿ ಅಂತ ಹೇಳ್ಬಿಟ್ಟು ಬಂದ್ವಿ. ಯಾಕೆಂದರೆ ಆಚೆ ಹೋಗಿ ಡಿಸ್ಕಸ್ ಮಾಡಬೇಕಿತ್ತು ನಾನು, ಅದಕ್ಕೆ ಅಕ್ಕ ಎಲ್ಲ ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು. ಸೊ ಓಕೆ ಅಂತ ಹೇಳ್ಬಿಟ್ಟು ನಾವು ಅಲ್ಲಿ ಮುಗಿಸ್ಕೊಂಡು ಬಂದ್ವಿ. ಬಂದು ಅಲ್ಲಿ ಗೊತ್ತಿದೆಯಲ್ಲ, ಅಲ್ಲಿ ಹೋದರೆ ಫುಡ್ ಕೋರ್ಟ್ಗೆ ಹೋಗೇ ಹೋಗ್ತೀವಿ. ಸೊ ಸ್ವಲ್ಪ ಹೊತ್ತು ಊಟ ಗೀಟ ತಿಂದು ಹಾಗೆ ಒಂದು ಸ್ವಲ್ಪ ಸುತ್ತಾಡ್ಕೊಂಡು ಏನೊಂದು ಒಂದೆರಡು ಮೂರು ಶಾಪಿಂಗ್ ಮಾಡಿಕೊಂಡು ಆಚೆ ಬಂದ್ವಿ. ಅದಾದಮೇಲೆ ಬೇರೆ ಕಡೆ ಹೋಗಬೇಕಿತ್ತು, ಎಲ್ಲಿಗೆ ಹೋಗ್ತೀವಿ ಅಂತ ನೋಡೋಣ. ನಾನು ಅಕ್ಕನ ಮಗ ಸೊ ಎಲ್ಲ ಪ್ಲೇಸೆಲ್ಲ ನೋಡಿಕೊಂಡು ಫುಡ್ ಕೋರ್ಟ್ಗೆ ಅಂತ ಹೊರಟ್ವಿ. ಪ್ಲೇಸೆಲ್ಲ ನೋಡೋಕೆ ತುಂಬ ಚೆನ್ನಾಗಿತ್ತು, ಫುಡ್ ಕೂಡ ಚೆನ್ನಾಗಿತ್ತು.
ತಿಂದ್ವಿ, ಮುಗಿಸಿದ್ವಿ. ಮತ್ತು ನಮ್ಮ ಮಾಲ್ಗೂ ಅಲ್ಲಿಗೂ ಏನು ಡಿಫ್ರೆನ್ಸ್ ಇಲ್ಲ ಅಂತ ಅನಿಸ್ತು. ಸೇಮ್ ಬೆಂಗಳೂರಲ್ಲಿ ಏನು ಸಿಗುತ್ತೆ ಅದೇ ಸಿಗುತ್ತೆ. ಹಾಗಾಗಿ ನಮಗೆ ಮಾಲಲ್ಲಿ ಶಾಪಿಂಗ್ ಮಾಡಬೇಕು ಅಂತ ಅನಿಸಿಲ್ಲ. ಸೊ ಪ್ಲೇಸೆಲ್ಲ ನೋಡಿಕೊಂಡು ಹೊರಟ್ವಿ. ಯಾಕೆ ಅಂತಂದರೆ ಅದೇ ಥರ ಪ್ಲೇಸ್ಗಳು ಇರುತ್ತಲ್ಲ ಇವಾಗ ನಮ್ಮ ಕಡೆ, ಯಾಕೆ ಚಿಕ್ಕಪೇಟೆ, ಕಮರ್ಷಿಯಲ್ ಸ್ಟ್ರೀಟು ಆ ಥರ ಥರ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗಾಗಿ ಹೊರಟ್ವಿ. ಯಾಕೆ ಅಂತ ಅಂದರೆ ಅಲ್ಲಿ ಹೊರಡ್ಬೇಕಾದ್ರೆ ಕಾರೆಲ್ಲ ಆಗಲ್ಲ, ನಿಮಗೆ ಗೊತ್ತು. ಇಲ್ಲಿ ಹೋಗ್ಬೇಕಾದ್ರೆ ನಾವು ಗಲ್ಲಿ ಗಲ್ಲಿಗೆ ಹೋಗ್ಬೇಕಾದ್ರೆ ಓನ್ ವೆಹಿಕಲ್ ಯೂಸ್ ಮಾಡಲ್ಲ, ಆಟೋ ಇಲ್ಲ ಟ್ಯಾಕ್ಸಿ ಏನಾರು ಮಾಡ್ಕೊಂಡು ಹೋಗ್ತೀವಿ. ಹಾಗೆ ಅಲ್ಲಿಂದ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಅಕ್ಕ, ಅತ್ತಿಗೆ ಮತ್ತು ಅಣ್ಣ ಹೊರಟ್ವಿ.
ಇಬ್ರು ಯಾಕೆ ಕಾಣಿಸ್ತಾನೆ ಇಲ್ವಲ್ಲ? ಇಬ್ರು ಯಾಕೆ ಕಾಣಿಸ್ತಾ?
ಹೊರಡ್ಬೇಕಾದ್ರೆ ನಿಮಗೆ ಗೊತ್ತಿದೆ ಡೆಲ್ಲಿ ಮೆಟ್ರೋ ಹೇಗಿದೆ ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ವಿಡಿಯೋ ಮಾಡಿಕೊಂಡೆ ಹೋಗ್ತಾ ಹೋಗ್ತಾ. ಸೊ ಯಾಕೆಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ಹಾಗಾಗಿ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ಫ್ರೆಂಡ್ಸ್, ನಾವು ಡೆಲ್ಲಿಲಿ ಮೆಟ್ರೋಗೆ ಓಡಾಡ್ತಾ ಇದ್ದೀವಿ.
ನೋಡಿ ಬೆಳೆ ಏನೋ ಒಂದಿನ ಕರ್ಕೊಂಡು ಯಾರು
ಏನು ಬಾಯ್ ಮುಚ್ಕೋತೀನಿ, ಹಂಗೆ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ.
ನಗದ್ರೆ ಇದೊಂಥರ ಕಾಣಿಸುತ್ತೆ.
ಏನಾಗಲ್ಲ,
ಈ ರೋಡ್ ಆಗಿತ್ತು.
ಖಾಲಿ ಖಾಲಿ ಹೊಡಿತೈತೆ.
ಎಷ್ಟೊಂದು ಖಾಲಿ
ಹೋಯ್ತಾರೆ ಫಸ್ಟಿಂದ ಹಾಕೊಂಡವ್ರಿಗೆ.
ಏನು ಕೆಲಸಕ್ಕೆ ಹೋಗಲ್ಲ, ಎಷ್ಟು ಜನ ಕೆಲಸಕ್ಕೆ ಹೋಗ್ತಾರೆ?
ಕೆಲ್ಸಕ್ಕೆ ಹೋಗ್ತಾರೆ ಇದಾರೆ ಗೊತ್ತು. ಓಹೋ, ಏನು ಅಪಾರ್ಟ್ಮೆಂಟ್ ಅಪ್ಪ ಅದು, ಫುಲ್ಲು ಸಕ್ಕತ್ತಾಗಿದೆ.
ಅವತ್ತು ನಾವು ಅಲ್ಲಿ ಸ್ವಿಮ್ಮಿಂಗ್ ಪೂಲಲ್ಲಿ ಆಡುವಾಗ ನಾನು ಕೂತ್ಕೊಂಡು ಮಾತಾಡ್ಬೇಕಲ್ಲ, ಆಯಮ್ಮ ಟಾಪು ಒಂದು ಶರ್ಟ್ ಹಾಕೊಂಡು ಬಂದಿದ್ದು.
ಹೌದು.
ಮಕ್ಳ ತಗೊಂಡವ್ರ ಇದು
ಅದೇ ಇಲ್ಲಿ ಡೆಲ್ಲಿ
<laughs>
ಅವ್ರಿಗೆ ಮೆಟ್ರೋ ಹತ್ರ ಇದು ಮಾಡಿದ್ರಾ?
ಎಂತ?
ಅವನು ಅವ್ರದ್ದು ಬ್ಲೌಸ್ ಅವ್ರಿಗೆ ಟೈಪ್ ಮಾಡಿದ್ದಾರೆ.
ಬಾ ಕಡೆ ಹೋಗಲ್ ಕುತ್ಕೋಗು.
5:30 बजे 8 ಗಂಟೆ ಕ್ಲೋಸ್ ಅಂತ ಶೋರೂಮ್ನಲ್ಲಿ.
ಇವಾಗ ಚೆನ್ನಾಗಿ ಮಾತಾಡ್ತಾರಲ್ಲ, ಹೆಲ್ಪಿಂಗ್ ನೇಚರ್ ಚೆನ್ನಾಗಿತ್ತು ಪಾಪ. ಅಯ್ಯಪ್ಪಂದು ಗೂಡ್ಸ್ ಗಾಡಿ ಹೇಳ್ಕೊಟ್ರು. ಎಲ್ಲರೂ ಹಂಗಿರ್ಬೇಕಲ್ಲ ಮನ್ಸು, ಯಾರು ನಿಮ್ಮ ಅಕ್ಕ ಇರಬೇಕು.
ಏನು ಮಾಡ್ಬಿಡೋಣ ಕಟ್ಟಿ ಕಟ್ಟಿ ಅವನು.
ಎಸ್, ಮೆಟ್ರೋನಲ್ಲಿ ಬಂದು ನಾವು ಚಾಂದಿನಿ ಚೌಕ್ ಅನ್ನೋ ಏರಿಯಾದಲ್ಲಿ ಇಳಿದ್ವಿ. ಇಲ್ಲಿ ಎಲೆಕ್ಟ್ರಾನಿಕ್ ವಸ್ತುಗಳು ಕಡಿಮೆಗೆ ಸಿಗುತ್ತೆ ಅಂತ ಸುಮಾರು ಜನ ಹೇಳ್ತಿದ್ರು, ಅದಕ್ಕಿನ್ನೂ ಕೂಡ ಹೇಳಿದರು. ಹಾಗಾಗಿ ವಿಚಾರಿಸ್ಕೊಂಡು ನಾವೆಲ್ಲ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಹೋಗ್ತಾ ಇದ್ದರೆ ಅದು ಚಿಕ್ಕಪೇಟೆಗಿಂತ ಒಂಥರ ಏನಂತಾರೆ, ತುಂಬ ಕ್ರೌಡ್ ಇತ್ತು. ಹಾಗಾಗಿ ಹೋಗ್ತಾ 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 ಇದ್ರೆ ಇನ್ನೂ ಹೋಗ್ತಾನೇ ಇದ್ವಿ. ಅದಕ್ಕಾಗಲಿಲ್ಲ. ಏನು ಮಾಡಿದ್ವಿ, ಎಲ್ಲರೂ ಸೇರಿಕೊಂಡು ಸರಿ ನಾವು ಟ್ಯಾಕ್ಸಿನಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಒಂದು ಏನಂತಾರೆ ಸೈಕಲ್ನಲ್ಲಿ ಹೋಗ್ತಾರಲ್ಲ, ಟ್ಯಾಕ್ಸಿ ವಾಲ ಅಂತಾರಲ್ಲ, ಆ ಕಟ್ಟಲ್ಲಿ ಕೂತ್ಕೊಂಡು ಒಂದಷ್ಟು ದೂರ ಹೋದ್ವಿ. ಮತ್ತೆ ಎಲ್ಲಿ ಕ್ರೌಡ್ ಆಗುತ್ತೆ, ಎಲ್ಲಿ ಪ್ಲೇಸಲ್ಲಿ ನಾವೇನಾದ್ರು ತೊಗೊಳ್ಬೇಕು ಅಂತ ಹೇಳ್ತೀವಿ, ಅಲ್ಲಿ ಇಳ್ಕೊಳ್ತೀವಿ. ಮತ್ತೆ ಅದೇ ಗಾಡಿನಲ್ಲಿ ಹೊರಡ್ತೀವಿ. ಸಿಕ್ಕಾಪಟ್ಟೆ ದೊಡ್ಡ ಪ್ಲೇಸು, ಹೋಗ್ತಾನೇ ಇದ್ದರೆ ಹೋಗ್ತಾನೇ ಇರಬೇಕು ಅಂತ ಅನಿಸುತ್ತೆ, ಅಷ್ಟು ದೊಡ್ಡ ಪ್ಲೇಸ್ ಇದೆ. ಕೊನೆಗೂ ಎಲೆಕ್ಟ್ರಾನಿಕ್ ವಸ್ತು ಸಿಗುವಂಥ ಪ್ಲೇಸ್ ಸಿಕ್ತು. ಬನ್ನಿ ಅಲ್ಲಿಂದ ತಗೊಳ್ತೀನಿ ನೋಡೋಣ.
ये रहा, ये मिल जाएगा। दो माइक है, एक दो माइक मिल जाएगा आपको, दोनों अटैच हो जाएगा। और आराम से दो माइक से भी कर सकते हो, एक माइक से भी करना है तो एक माइक से भी कर सकते हो, एक माइक ठीक है।
अभी कौन सा ब्रांड चल रहा है?
और अपने पहले भी वाले भी बिल लिया, ठीक है।
मैग्नेट है क्या?
आपको भैया ये लगाने के बाद वाईफाई बनाएंगे।
फोन लगाने नहीं चलेगा। क्या होता था ये वाला मतलब आप दूसरा लगाना
मैं वाला
तो उसका कवर भारी है।
इसका एक ऐप भी आता है, वो भी डाउनलोड कर सकते हो और डायरेक्ट मेन कैमरे से बनाना उससे भी बना सकते हो आप वीडियो।
क्या है, पहले क्या बोला आपने?
इसका ऐप आएगा DJI Mimo करके, DJI Mimo नाम है ऐप का।
अच्छा,
वो आपको डाउनलोड करना पड़ेगा। उसके बाद अगर ऐप से करना है तो ऐप से आप फेस ट्रैकिंग वगैरह कर सकते हो। अगर आपको इसके फ़ोन के मेन कैमरे से आपको शूट करना है तो आप वो भी कर सकते हो। उसमें क्या करना पड़ेगा, इस तरीके से ब्लूटूथ आपको खोलना पड़ेगा, ठीक है। और जैसे मैंने ब्लूटूथ खोला, ये देखो ऑस्मो 7 लिख के आ गया, तो ये मैंने कनेक्ट कर दिया है। यहाँ पे स्कैन करोगे तो स्कैन में लिखा आ जाएगा, स्कैन करो कनेक्ट हो जाएगा, ठीक है। और हम कैमरा खोलेंगे, ये कैमरा आ गया, ये कनेक्ट हो जाएगा। अगर आपको
बोर्ड को वारंटी कार्ड
फोटो क्लिक करना हो, फोटो क्लिक हो जाएगा, ठीक है।
हाँ
और ये हॉरिजॉन्टल यहाँ से यहाँ पे क्लिक करोगे तो आप सिंगल प्रेस करके आप वीडियोस वगैरह भी रिकॉर्ड कर सकते हो। फिर से दो बार क्लिक करोगे आपका ये हॉरिजॉन्टल, हाँ हाँ, हॉरिजॉन्टल वर्टिकल ये वाला 2 टाइम प्रेस करना पड़ेगा।
ये क्लिक करना पड़ेगा, हॉरिजॉन्टल वर्टिकल।
अगर ये आउट ऑफ पोजीशन, अगर रिकॉर्डिंग रोकना है, ये करोगे स्टॉप, रिकॉर्डिंग स्टॉप हो जाएगी। यहाँ से जॉयस्टिक से आप अगर आपको ऑपरेट करना है तो जॉयस्टिक से भी। अगर आउट ऑफ पोजीशन हो जाता है गिम्बल, ये 2 टाइम प्रेस करोगे ये वर्टिकल में चला जाएगा। 3 टाइम प्रेस करते ही आप अपना मेन सेंटर आ जाएगा।
अंकल बिल लेना, ये पेमेंट कैसे किया?
रिकॉर्डिंग ऊपर वाले बटन पे आता है, ये ऑरेंज बटन रिकॉर्डिंग के लिए, ये vertical to horizontal 2 time press,
Orange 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 button ಮೇಲೆ.
ये 8200 पेमेंट कैसे?
2 time 2 time. अगर ऐप से कनेक्ट कर लोगे तो थोड़ा और एक्स्ट्रा फंक्शन वगैरह इसका यूज हो जाएगा।
ये रिकॉर्डिंग करना है।
हाँ, ये रिकॉर्डिंग है आपका। इसका एक ट्यूटोरियल वीडियो यूट्यूब पे आप देख सकते हो।
ವಾಯ್ಸ್ ಎಲ್ಲ ಕ್ಲಿಯರ್ ಆಗತ್ತೆ ಬರುತ್ತಾ ಕೇಳಿ. ವಾಯ್ಸ್ಗೆ ನಾವು ಮೈಕ್ ಹಾಕೊಬೇಕಾ? ಕ್ಲಿಯರ್ ಬ ಅದೇ ಬ
वॉइस तो आपके फ़ोन का कैमरा ही लेगा, जो फ़ोन है ना उसी का माइक लेगा। तो जैसा आपका फ़ोन का माइक है वही वही लेगा आपका।
ಆ ಮೈಕ್, ಅದೇ ಮೈಕ್ ಹಾಕೊಳ್ಬೇಕಾ ಹೇಗೆ ಅಂತ?
ಅದೇ ಕ್ಯಾಮ್ರಾ ಹಾಕ್ಕೊಳ್ಬೇಕಂತ.
ये क्या बोला था आपने, ये वाला?
ये जैसे ये आपका ना, ये जैसे मान लो ये आउट ऑफ पोजीशन हो गया, इसको टू टाइम प्रेस करते हो ना तो ऑटोमेटिक अपने सेंटर पे हो जाता है। अगर इसको नहीं, 360 रोटेट नहीं होता।
पूरा रोटेट करेगा 360 डिग्री?
इसमें क्या है कि इसके शॉर्ट्स वगैरह है ना, ये आपके स्क्रीन शॉट होता है। ये मोड्स यहाँ से चेंज होते हैं आपके। ये स्क्रीन शॉट है। अगर स्क्रीन शॉट आपको रखना हो तो स्क्रीन शॉट इस तरीके से कर ठीक है, अगर ये इसको टू टाइम प्रेस करोगे तो सेंटर, यहीं से आप मोड वगैरह चेंज कर सकते हो।
बोलिए। हेलो, क्या चाहिए? आइए मेरे पास आप।
ये यहाँ से जितना मोड आप अपना करोगे वो हाथ की मूवमेंट को पूरा कैप्चर करता रहेगा। इस तरीके से जाओगे, ये टिल्ट वगैरह ये सारा हो जाएगा। फिर से आप दबाओगे,
क्या चाहिए आपको?
इसमें सारा होगा।
फिर वही लाइट दिखा दूँ आपको। गोडॉक्स कौन सा नंबर?
इस मोड पर रखोगे तो ये लो एंगल शॉट
8,500 रुपये की है, 2 साल की वारंटी।
इस तरीके से लो एंगल
4600। अगर डीवी फोटो ले लो।
ठीक है, सीधा करोगे ये पूरा सेंटर।
Where's the mic fix? This one?
This charging.
Mic?
Mic नहीं आता इसमें।
Just
ये आपके फोन का ही माइक लेगा।
फोन माइक क्या आएगा?
ठीक है।
ಇದೆಲ್ಲ.
Mobile mobile.
Mobile camera ಎರಡಕ್ಕೂ ಯೂಸ್ ಆಗುವಂಥದ್ದು.
कंपनी का
Local नहीं, it's a Kodak.
पूरा कॉपीज आता है ना, इसलिए मैं पूछ रही हूँ।
No, it's all thing. It's with bill with 1 year warranty.
What's the final price?
6,000.
That's the price you told me.
ಆ ಬ್ರ್ಯಾಂಡ್, ಅವ್ರೆಲ್ಲ ಬ್ರ್ಯಾಂಡ್ ಕೇಳಿ ನೋಡೋಣ. ಅಲ್ಲಿ ನೋಡಿದ್ವಲ್ಲ ಆ ಬ್ರ್ಯಾಂಡ್, ಅದೆಷ್ಟಿದೆ?
If you buy one
ಅದ್ಯಾವ್ದು ನೋಡಿದ್ದು? ಡಿಜಿಟಲ್ ಡಿಜಿಟಲ್ ಕೇಳು, ಅದು ಅವ್ರ ಬ್ರ್ಯಾಂಡು ಎಷ್ಟಿರುತ್ತೆ?
Other brand is, if you want a local brand, so that's it. 5,000 something. But no, एक लोकल वाला दिखा दो.
Show me.
Or if you don't mind, can you just put my mobile for charging until I discuss with you? You're from Bangalore?
Nice weather.
Yeah, lovely weather. ಇನ್ನೇನು ಬೇಕು ಅಷ್ಟೇನಾ? ಒಂದೇನಾ? ನಿಂಗ ಬೇರೆ ಒಂದು?
ನನಗೆ ಇವ್ರಿಗೆಲ್ಲ ಬಡ್ಕೊಂತೀನಿ ನಾನು ಅದಕ್ಕೆ.
ಅಂದರೆ ಯಾರು ಕ್ಯಾಮ್ರಾ ಮಾಡ್ರು ಇಲ್ಲ ಅಂದ್ರೆ
ನಾನೇ ಮಾಡ್ಕೊಳ್ಬೋದು ಬೇಕು.
I'll check.
If local is there, then I'll show.
S, ಎರಡು ಮೂರು ಕಡೆ ವಿಚಾರಿಸ್ಬಿಟ್ಟು ನನಗೇನು ಯೂಸ್ ಆಗುತ್ತೆ ಅಂತ ಗೊತ್ತಾಯ್ತಲ್ವಾ? ಅದನ್ನು ನೋಡಿ ನೀವು ಅಂದ್ಕೊಳ್ತೀರ ವಿಡಿಯೋ ನೋಡಿ ಏನು ಏನು ತಗೊಂಡಿದ್ದೀನಿ ನಾನು ಅಂತ. ಡಿಂಬಲ್ ಅಂತ ಅದು ನಾನು ತುಂಬ ರೀಲ್ಸ್ ಮಾಡೋದ್ರಿಂದ, ವಿಡಿಯೋಸ್ ಮಾಡೋದ್ರಿಂದ ಯೂಟ್ಯೂಬ್ಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಅದನ್ನು ತಗೊಂಡೆ.
ತಗೊಂಡಾದ್ಮೇಲೆ ಹೊರಟು ಸಿಕ್ಕಾಪಟ್ಟೆ ಟೈಮ್ ಕೂಡ ಆಗಿತ್ತು. ಒಂದು 10:30, 11 ಅಂತ ಆಗುತ್ತೆ ಆಗಿದೆ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತ ಅಂದರೆ ಆಗಿದೆ, ಆಗುತ್ತೆ ಏನಲ್ಲ, ಆಗಿದೆ.
ಸೊ ಎರಡು ಮೂರು ಕಡೆ ವಿಚಾರಿಸಿದ್ವಿ, ನಮ್ಗೆ ಎಲ್ಲಿ ಓಕೆ ಅನಿಸ್ತು ಅಲ್ಲಿ ನೋಡಿ ತಗೊಂಡ್ವಿ.
ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಸಿಕ್ಕಾಪಟ್ಟೆ ಸುಸ್ತಾಗಿತ್ತು.
ನಿಮ್ಗೆ ಗೊತ್ತಿದೆ ಅಲ್ವಾ, ನನಗೆ ಸಪೋರ್ಟ್ ಮಾಡಬೇಕು ಅಂತ ನೀವು ಮಾಡ್ತೀರಾ ಅಂತ ನಂಬಿಕೆನೂ ಕೂಡ ನನಗಿದೆ.
ಹಾಗೆ ಸುಸ್ತೇನು ಸಿಕ್ಕಾಪಟ್ಟೆ ಟೈಮ್ ಕೂಡ ಆಗ್ಬಿಡ್ತು. ಟೈಮ್ ಅಂದರೆ ಒಂದು ಸುಮಾರು 11 ಆಗಿತ್ತು ಅನಿಸುತ್ತೆ. 11 ಆದರೂ ಇಷ್ಟು ಕ್ರೌಡ್ ಇತ್ತು.
ನೋಡಿ ಈ ಪ್ಲೇಸ್ ಹೇಗಿದೆ ಅಂತಲೂ ನಾನು ಹಾಗೆ ವಿಡಿಯೋ ಮಾಡಿಕೊಂಡೆ.
ಮನೆಗೆ ಹೋಗೋಷ್ಟ್ರಲ್ಲಿ 12, 12:30 ಆಗುತ್ತೆ ಅಂತ ಅಂದ್ಕೊಂಡ್ವಿ.
ಮತ್ತೆ ಸಿಗೋಣ, bye, see you, love you all.
ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು 12ಗೆ reach ಆದ್ವಿ. So ಎಷ್ಟು ತುಂಬ ಚೆನ್ನಾಗಿತ್ತು ಪ್ಲೇಸೆಲ್ಲ, ನನಗೂ ಇಷ್ಟ ಆಯಿತು. ಹಾಗೆ ನೋಡ್ತಾ ನೋಡ್ತಾ ನೋಡ್ತಾನೆ ಇರಬೇಕು ಅಂತಲೇ ಅನ್ನಿಸ್ತು. ಯಾಕೆಂದರೆ ಫಸ್ಟ್ ಟೈಮ್ ಹೋಗಿದ್ವಲ್ಲ, ಸೊ ಹಾಗಾಗಿ ಅನಿಸ್ತು. ನಮ್ಮ ಚಿಕ್ಕಪೇಟೆ ಆದರೆ ನೋಡಿದ್ದೀವಿ ಬಿಡಪ್ಪ ಅಂತ ಯಾವ ಪ್ಲೇಸ್ಗೆ ಹೋಗ್ತೀವಿ ಆ ಪ್ಲೇಸ್ಗೆ ಹೋಗ್ಬಿಟ್ಟು ನಾವು ತಗೊಳ್ತೀವಿ. ಮತ್ತೆ ರಿಟರ್ನ್ ಬಂದುಬಿಟ್ಟು ನಾವು ಮೆಟ್ರೋ ಹತ್ತಿ ಮನೆಗೆ ತಲುಪಿದ್ವಿ. ಮತ್ತು ಮನೆಗೆ ತಲುಪಿದ್ವಿ ಅನ್ನೋದಕ್ಕಿಂತ ಮನೆಗೆ ಹೋಗೋದಕ್ಕೆ ರೆಡಿ ಆದ್ವಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Love you all. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.